ಪ್ರೀತಿಯ ಬಂಧುಗಳೇ, ಇದು ಒಂದು ಕೋಗಿಲೆಯ ಕಥೆ, ಕೋಗಿಲೆಯ ಆಸೆಯ ಕಥೆ, ಆಸೆ ಮುರಿದ ಕಥೆ, ಮುರಿದು ಮರೆತು ಮತ್ತೆ ಚಿಗುರಿದ ಕಥೆ. ಬಂಧುಗಳೇ, ಪ್ರತಿದಿನ ಕತೆ ಹೇಳಿ ನಾನು ವಿವರಿಸ್ತೀನಿ. ಇವತ್ತು ಕತೆ ಕೇಳಿ ನೀವೇ ಯೋಚಿಸಿ. ಈ ಕತೆ ಹೇಳುವ ಸೂಕ್ಷ್ಮ ವಿಚಾರನ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ನಲ್ಲಿ ಬರೆದು ತಿಳಿಸಿ. ಮಧುರ ಕಂಠದ ಕೋಗಿಲೆ ಮರದ ಮೇಲೆ ಕುಳಿತು ಒಂದು ಹಾಡನ್ನು ಹಾಡತೊಡಗಿತು. ಆದರೆ ಆ ಗೀತೆ ವಿಷಾದದಿಂದ ತುಂಬಿ ಹೃದಯ ಹಿಂಡುವಂತಿತ್ತು. ಆಗ ಅಲ್ಲಿಗೆ ಕೊಕ್ಕರೆಯೊಂದು ಬಂತು. ಯಾಕೆ ಕೋಗಿಲೆ ಇಷ್ಟೊಂದು ನೋವಿನಿಂದ ಹಾಡುತ್ತಿರುವೆ, ಯಾಕೆ ಇಷ್ಟೆಲ್ಲ ಹತಾಶೆ ಎಂದು ಕೇಳಿತು. ಕೋಗಿಲೆಗೆ ಅಷ್ಟೇ ಸಾಕಾಯಿತು. ತನ್ನ ನೋವನ್ನು ಕೇಳಲು ಒಬ್ಬರಾದರೂ ಸಿಕ್ಕರಲ್ಲ ಎಂದುಕೊಂಡು ತನ್ನ ಕತೆಯನ್ನು ಹೇಳತೊಡಗಿತು. ಕೋಗಿಲೆಯ ಹತಾಶೆಗೆ ಕಾರಣ ಪಕ್ಕದ ಕಾಡಿನ ನವಿಲು. ಅದು ಸುಂದರವಾದ ನರ್ತನಕ್ಕೆ ಪ್ರಸಿದ್ಧಿ ಪಡೆದಿದ್ದರೆ ಕೋಗಿಲೆ ಇಂಪಾದ ಹಾಡಿಗೆ ಪ್ರಸಿದ್ಧಿ. ಒಮ್ಮೆ ಕೋಗಿಲೆಯ ಹಾಡಿನ ಬಗ್ಗೆ ಪಾರಿವಾಳದಿಂದ ತಿಳಿದುಕೊಂಡ ನವಿಲು ತಾನು ಕೋಗಿಲೆಯನ್ನು ಮದುವೆಯಾಗುವ ಇಚ್ಛೆ ವ್ಯಕ್ತಪಡಿಸಿತು. ಈ ವಿಷಯ ಪಾರಿವಾಳದ ಬಾಯಿಂದ ಕೇಳಿದ ಕೋಗಿಲೆಗೆ ಆನಂದವೋ ಆನಂದ. ತನ್ನ ಗಾಯನ, ನವಿಲಿನ ನೃತ್ಯ ಸೇರಿದರೆ ತಾವು ಕೀರ್ತಿಯ ಶಿಖರಕ್ಕೇರುವುದು ಖಂಡಿತ. ಹೀಗೆಲ್ಲ ಕನಸು ಕಾಣತೊಡಗಿತು. ಪರಸ್ಪರರು ನೂರಾರು ಮೈಲುಗಳ ದೂರವಿದ್ದರೂ ಪಾರಿವಾಳದ ಮೂಲಕ ತಮ್ಮ ಭಾವನೆಗಳನ್ನು ಪರಸ್ಪರ ಹಂಚಿಕೊಂಡವು. ಇದ್ದಕ್ಕಿದ್ದಂತೆ ಒಂದು ದಿನ ಕೋಗಿಲೆಯ ಮನೆಯ ಮುಂದೆ ನವಿಲು ಪ್ರತ್ಯಕ್ಷವಾಯಿತು. ಅದನ್ನು ಕಂಡು ದಂಗು ಬಡಿದು ನಿಂತ ಕೋಗಿಲೆಯ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಆದರೆ ನವಿಲು ಅಷ್ಟೇನು ಸಂತೋಷ ವ್ಯಕ್ತಪಡಿಸಲಿಲ್ಲ. ಆದರೂ ಇಡೀ ದಿನವನ್ನು ಸಂಭ್ರಮದಲ್ಲಿ ಕಳೆದು ನವಿಲು ತನ್ನ ಕಾಡಿಗೆ ಹೊರಟು ಹೋಯಿತು. ಹೀಗೆ ಬಂದು ಹೋದ ಮೇಲೆ ನವಿಲಿನಿಂದ ಯಾವ ಸುದ್ದಿಯೂ ಬರಲಿಲ್ಲ. ಕೋಗಿಲೆ ಪಾರಿವಾಳದ ಹತ್ತಿರ ಹೇಳಿ ಕಳುಹಿಸಿದರು ನವಿಲು ಉತ್ತರಿಸಲಿಲ್ಲ. ಇದಕ್ಕೆಲ್ಲ ಕಾರಣ ಏನು ಗೊತ್ತಾ? ಸೌಂದರ್ಯ. ನವಿಲು ತುಂಬ ಸುಂದರ ಪಕ್ಷಿ, ಜೊತೆಗೆ ಉತ್ತಮ ನೃತ್ಯಗಾರ. ಆದರೆ ಕೋಗಿಲೆ ಇಂಪಾಗಿ ಹಾಡುತ್ತದಾದರೂ ಅದರ ಬಣ್ಣ ಕಪ್ಪು, ಕುಗ್ಗು ದೇಹ. ಇದು ನವಿಲಿಗೆ ಇಷ್ಟವಾಗಲಿಲ್ಲವಂತೆ. ಹೀಗೆ ಅದರ ಮದುವೆಯ ಪ್ರಸ್ತಾಪ ಮುರಿದು ಬಿತ್ತು. ಇದರಿಂದ ಬೇಸರಗೊಂಡ ಕೋಗಿಲೆ ತಾನು ಎಂದಿಗೂ ಮದುವೆಯಾಗುವುದಿಲ್ಲ ಎಂದು ನಿರ್ಧರಿಸಿಬಿಟ್ಟಿತು. ಇದನ್ನೆಲ್ಲ ಕೇಳಿದ ಕೊಕ್ಕರೆ, ಪ್ರಿಯ ಕೋಗಿಲೆಯೇ, ವಿಷಯ ನೀನು ಹೇಳಿದ ಹಾಗೆ ಇರಲಿಕ್ಕಿಲ್ಲ. ಪಾಪ ನವಿಲಿಗೆ ಯಾವ ಸಮಸ್ಯೆ ಎದುರಾಯಿತೋ ಏನೋ. ಇನ್ನೂ ಸ್ವಲ್ಪ ಸಮಯ ನವಿಲಿಗಾಗಿ ನಿರೀಕ್ಷಿಸು, ಎಲ್ಲ ಸರಿ ಹೋಗುತ್ತದೆ ಎಂದು ಕೊಕ್ಕರೆ ಸಮಾಧಾನ ಹೇಳಿತು. ಇಲ್ಲ ಕೊಕ್ಕರೆ, ಇಲ್ಲ, ಆ ನವಿಲಿಗೆ ಸೌಂದರ್ಯದ ಹುಚ್ಚು ಹಿಡಿದಿದೆ. ಪ್ರತಿಭೆಗಿಂತ ಅದು ಸೌಂದರ್ಯಕ್ಕೆ ಹೆಚ್ಚು ಮನ್ನಣೆ ನೀಡಿತು. ನಾನು ಕಪ್ಪು ಎಂದು ನನ್ನನ್ನು ತಿರಸ್ಕರಿಸಿತು. ಹೋಗಲಿ, ನನಗೆ ಮದುವೆಯೇ ಬೇಡ ಎಂದು ಬಿಟ್ಟಿತು ಕೋಗಿಲೆ. ನಂತರದ ದಿನಗಳಲ್ಲಿ ಕೋಗಿಲೆ ಹಾಡುವುದನ್ನು ಮರೆತು ಮೌನಿಯಾಯಿತು. ಎಲ್ಲೂ ಅದರ ಹಾಡು ಕೇಳಿಸಲಿಲ್ಲ.
ಕೊಕ್ಕರೆ ಬಹಳಷ್ಟು ಕಡೆ ಹುಡುಕಿದರೂ ಅದು ಸಿಗಲಿಲ್ಲ. ಪಾಪ, ಕೋಗಿಲೆಗೆ ಎಂತ ಅನ್ಯಾಯ ಆಯಿತು ಎಂದು ಕೊಕ್ಕರೆ ಎಷ್ಟೋ ಸಲ ಮರುಗಿತು. ಇದಾಗಿ ಹಲವು ವರ್ಷಗಳು ಕಳೆದವು. ಕೊಕ್ಕರೆ ದೂರದ ದೇಶಕ್ಕೆ ವಲಸೆ ಹೋಗತೊಡಗಿತು. ಬಹಳಷ್ಟು ದೂರ ಹಾರಾಟ ನಡೆಸಿದ ಅದು ವಿಶ್ರಾಂತಿಗಾಗಿ ಒಂದು ಪುಟ್ಟ ಕಾಡಿನಲ್ಲಿ ಇಳಿಯಿತು. ಅಲ್ಲೊಂದು ಕೆರೆಯಲ್ಲಿ ನೀರು ಕುಡಿದು ಮರದತ್ತ ಹಾರಿದಾಗ ದೂರದಲ್ಲಿ ಕೋಗಿಲೆಯ ಪರಿವಾರ ಕಾಣಿಸಿತು. ಕೋಗಿಲೆ, ಕೋಗಿಲೆಯ ಗಂಡ ಮತ್ತು ಎರಡು ಮರಿಗಳು. ಅತ್ತ ಧಾವಿಸಿ ಬಂದ ಕೊಕ್ಕರೆ ಕೋಗಿಲೆ ಎಂದು ಕರೆಯಿತು. ಕ್ಷಣಕಾಲ ಅವಕ್ಕಾದ ಕೋಗಿಲೆಯ ಮುಖದಲ್ಲಿ ಒಮ್ಮೆಲೆ ಆನಂದ, ಆಶ್ಚರ್ಯ ಕಾಣಿಸಿತು. ಕೊಕ್ಕರೆ, ನೀನು? ನಿನ್ನನ್ನು ನೋಡದೆ ಎಷ್ಟೋ ವರ್ಷಗಳಾದವು ಎಂದಿತು. ಪಕ್ಕಕ್ಕೆ ಹೊರಳಿ, ಇವರು ನನ್ನ ಗಂಡ, ಇವರು ಕೂಡ ಉತ್ತಮ ಹಾಡುಗಾರರು, ಇವೆರಡೂ ನನ್ನ ಮರಿಗಳು, ನಾವು ಇದೇ ಕಾಡಿನಲ್ಲಿ ಸುಖದಿಂದ ವಾಸಿಸುತ್ತಿದ್ದೇವೆ ಎಂದು ತನ್ನ ಪರಿವಾರವನ್ನು ಪರಿಚಯಿಸಿತು. ಅದರ ಮಾತು ಕೇಳುತ್ತಿದ್ದ ಕೊಕ್ಕರೆಯ ಮುಖದಲ್ಲಿ ನಗುವಿನ ಅಲೆ ತೇಲಿತು. ನವಿಲಿನ ಮೇಲಿನ ಸಿಟ್ಟಿಗೆ ತನ್ನ ಬದುಕನ್ನು ಹಾಳು ಮಾಡಿಕೊಳ್ಳದೆ ಒಂದು ಉತ್ತಮ ಕೋಗಿಲೆಯೊಂದಿಗೆ ವಿವಾಹವಾಗಿ ನೆಮ್ಮದಿಯಾಗಿ ಬದುಕುತ್ತಿರುವುದನ್ನು ನೋಡಿ ಖುಷಿಪಟ್ಟಿತು.